Hi friends, welcome to Manasvi prapancha. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಉಪ್ಪಿನ ದೀಪದ ಬಗ್ಗೆ ವಿಡಿಯೋ ಹಾಕಿದೆ. ಆ ವಿಡಿಯೋ ತುಂಬಾ ವೈರಲ್ ಆಯಿತು, ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಆಯಿತು. ಅದರಲ್ಲಿ ತುಂಬಾ ಕಮೆಂಟ್ಸ್ ಬಂದಿದೆ, ಈ ದೀಪನ ಯಾಕೆ ಹಚ್ಚಬೇಕು, ಹೇಗೆ ಹಚ್ಚಬೇಕು, ಯಾವ ವಾರ ಹಚ್ಚಬೇಕು, ಎಷ್ಟು ದಿನ ಹಚ್ಚಬೇಕು ಅಂತೆಲ್ಲ ಫುಲ್ಲು ಡೀಟೈಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನನಗೆಷ್ಟು ಗೊತ್ತೋ ಅಷ್ಟು ಹೇಳ್ತೀನಿ. ಮೊದಲಿಗೆ ಇಲ್ಲಿ ನಾನು ಮಣ್ಣಿಂದು ತಟ್ಟೆ ತೊಗೊಂಡಿದ್ದೀನಿ. ಈ ಥರ ಬಟ್ಲು ಶೇಪ್ ಇರೋ ತಟ್ಟೆ ಇಲ್ಲ ಸ್ವಲ್ಪ ಇನ್ನು ಬೌಲ್ ಥರ ಎಲ್ಲ ಸಿಗುತ್ತೆ ನಿಮಗೆ. ಇದು ನಿಮಗೆ ಸಿಟಿ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಇಲ್ಲ ಅಂದರೆ ಗದ್ಗೆ ಅಂಗಡಿ ಅಂತ ಇರುತ್ತೆ, ಅಲ್ಲಿ ಬರೀ ಪೂಜಾ ಸಾಮಗ್ರಿಗಳು ಮಾತ್ರ ಮಾರ್ತಾರೆ. ಆ ಥರ ಶಾಪ್ಗಳಲ್ಲಿ ಅವೈಲಬಲ್ ಇರುತ್ತೆ, ತೊಗೋಬೋದು. ಆದಷ್ಟು ಮಣ್ಣಿಂದೇ ತೊಗೊಳ್ಳಿ. ಇನ್ ಕೇಸ್ ನಿಮಗೆ ಮಣ್ಣಿನ ಸಿಗಲಿಲ್ಲ ಅಂದರೆ ತಾಮ್ರದ ತಟ್ಟೆಗೂ ಹಾಕ್ಕೊಬೋದು. ನಾನು ಇದಕ್ಕೆ ನೋಡಿ ಅರಿಶಿನ ಕಲಿಸ್ಕೊಂಡು ನೀಟಾಗಿ ಇದನ್ನು ತೊಳೆದಿಟ್ಕೊಂಡಿದ್ದೀನಿ. ನೀವು ಮೊದಲನೇ ಸಲ ಹಚ್ಬೇಕಾದ್ರೆ ಹೊಸ್ದಾಗಿ ತಂದಿಟ್ಕೊಂಡು ಪ್ರತಿ ವಾರನೂ ಇದನ್ನೇ ಯೂಸ್ ಮಾಡ್ಬೋದು. ಪ್ರತಿ ವಾರ ಏನು ಹೊಸ್ದಾಗಿ ತರಬೇಕು ಅನ್ನೋದೇನಿಲ್ಲ. ಜೊತೆಗೆ ನಾನಿಲ್ಲಿ 2 ದೀಪ ತೊಗೊಂಡಿದ್ದೀನಿ. ದೀಪಕ್ಕೂ ಅಷ್ಟೇ ಅರಿಶಿನ ಹಚ್ಕೊತಾ ಇದ್ದೀನಿ. ಮತ್ತು ಇದನ್ನು ಎಷ್ಟು ವಾರ ಹಚ್ಚಬೇಕು, ಯಾವಾಗ ಹಚ್ಚಬೇಕು ಅಂತೆಲ್ಲ ಕೇಳಿದ್ದೀರಾ. ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ಸ್ವಇಚ್ಛೆ 3, 5, 7, 9 ಯಾವಾಗಾದರೂ ಹಚ್ಬೋದು. ನನಗೆ ಗೊತ್ತಿರೋಂಗೆ ಮಂಗಳವಾರ ಶುಕ್ರವಾರ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಆಷಾಢ ಮಾಸದಲ್ಲೇ ಶ್ರಾವಣ ಮಾಸದಲ್ಲೇ ಹಚ್ಚಬೇಕು ಅಂತೇನಿಲ್ಲ. ನೀವು ಪ್ರತಿ ಶುಕ್ರವಾರ ಪೂಜೆ ಮಾಡ್ತೀರಾ, ಹಚ್ಕೊಬೋದು. ಯಾವಾಗಲಾದರೂ ಸ್ಟಾರ್ಟ್ ಮಾಡ್ಬೋದು. ಆದರೆ ಸಂಕಲ್ಪ ಮಾಡಿಕೊಂಡು ನಂಬಿಕೆ ಇಟ್ಟು ಮಾಡಬೇಕು. ಓ, ನಾವು 5 ವಾರ ದೀಪ ಹಚ್ತೋ ನಮಗೇನು ಆಗಲೇ ಇಲ್ಲ, ನಮಗೇನು ಅದರಿಂದ ರಿಸಲ್ಟೇ ಕೊಡಲಿಲ್ಲ ಅನ್ನೋದು ತಪ್ಪು. ಯಾಕಂದರೆ ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ. ಬಟ್ ಸ್ಟಿಲ್ ನನಗಂತೂ ಇದರಿಂದ ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನಾನು ಬಿಲೀವ್ ಮಾಡ್ತೀನಿ. ನನಗೆ ಯಾವಾಗ ಬೇಕೋ ಆವಾಗ 5 ವಾರ 9 ವಾರ ಆ ಥರ ಹಚ್ಚುತ್ತೀನಿ. ಮತ್ತು ಪ್ರತಿ ಶುಕ್ರವಾರ ಹಚ್ಚಿದ್ರು ತುಂಬಾ ಒಳ್ಳೆಯದು. ಉಪ್ಪಿನ ದೀಪ ಹಚ್ಚೋದ್ರಿಂದ ಅದು ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿನ ಸ್ಪ್ರೆಡ್ ಮಾಡುತ್ತೆ. ಅರಿಶಿಣ ಹಚ್ಚಿದ ಮೇಲೆ ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ. ಡ್ರೈ ಆದಮೇಲೆ ಈ ಥರ ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡ್ಕೊಳ್ಳಿ. ಈ ಉಪ್ಪಿನ ದೀಪನ ಯಾಕೆ ಹಚ್ಚುತ್ತಾರೆ ಅಂತ ಹೇಳೋದಾದರೆ, ಹಣಕಾಸಿನ ಸಮಸ್ಯೆ ನಿವಾರಣೆ ಆಗಲಿ ಅಂತ ಹಚ್ಚುತ್ತಾರೆ. ಜೊತೆಗೆ ಸಾಲಬಾಧೆ ನಿವಾರಣೆ, ಮತ್ತು ದೃಷ್ಟಿದೋಷ ನಿವಾರಣೆ, ಮತ್ತು ಬಿಸ್ನೆಸ್ ಪರ್ಪಸ್ ಚೆನ್ನಾಗಾಗಲಿ ಅಂತಲೂ ಹಚ್ಚುತ್ತಾರೆ. ಜೊತೆಗೆ ನಿಮ್ಮ ಮನೇಲಿ ಏನೋ ನೆಗೆಟಿವ್ ವೈಬ್ಸ್ ಇದೆ, ಒಂದು ಪಾಸಿಟಿವ್ ವೈಬ್ ಬರಬೇಕು ಅನ್ನೋದಕ್ಕೂ ಕೂಡ ಈ ಉಪ್ಪಿನ ದೀಪನ ಹಚ್ಕೊಬೋದು. ನನಗೆ ಒಬ್ಬರು DM ಮಾಡಿದರು, ಈ ದೀಪನ ಬಿಸ್ನೆಸ್ ಮಾಡೋ ಜಾಗದಲ್ಲಿ ಹಚ್ಬೇಕಾ ಇಲ್ಲ ಮನೆಯಲ್ಲಿ ಹಚ್ಬೇಕಾ ಅಂತ.
ಕಂಪಲ್ಸರಿ ಏನು ಬಿಸ್ನೆಸ್ ಮಾಡೋ ಜಾಗದಲ್ಲಿ ಹಚ್ಚಬೇಕು ಅಂತೇನಿಲ್ಲ. ನಿಮಗೆ ಏನಾಗಬೇಕು ಅದನ್ನು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಹಚ್ಚಿದ್ರೆ ಸಾಕು. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನು ಇಲ್ಲಿ ಹೊಸ್ದಾಗಿ ತಂದಿರೋ ಉಪ್ಪಿನ ಪ್ಯಾಕೆಟ್ ಇದ್ದು, ನೀವು ಮೊದಲನೇ ಸಲ ಉಪ್ಪಿನ ದೀಪ ಹಚ್ಚುತ್ತಿದ್ದೀರಾ ಅಂದರೆ ಒಂದು ಪ್ಯಾಕೆಟ್ ಹೊಸ್ದಾಗಿ ತಂದು ಇಟ್ಕೊಳ್ಳಿ. ಪ್ರತಿ ವಾರನೂ ಏನು ಹೊಸ್ದಾಗಿ ಉಪ್ಪಿನ ಪ್ಯಾಕೆಟಲ್ಲಿ ದೀಪ ಅಲ್ಲಿ ತರಬೇಕು ಅಂತ ಏನಿಲ್ಲ. ಒಂದು ಸಲ ತಂದಿಟ್ಕೊಂಡ್ರೆ ಅದನ್ನೇ ಪ್ರತಿ ವಾರನೂ ಯೂಸ್ ಮಾಡ್ಬೋದು. ಜೊತೆಗೆ ಈ ಉಪ್ಪನ್ನ ಅಡುಗೆಗೆಲ್ಲ ಯೂಸ್ ಮಾಡೋಂಗಿಲ್ಲ, ಈ ಪ್ಯಾಕೆಟ್ನ ಬೇರೆ ಸಪ್ರೇಟ್ ತಂದಿಟ್ಕೊಳ್ಳಿ. ನೀವು ಒಂದು ಪ್ಯಾಕೆಟಲ್ಲೇ ತುಂಬ ದಿನ ಆಗುತ್ತೆ, ದೀಪ ಹಚ್ಬೋದು. ನೋಡಿ, ನಾನು ಇಲ್ಲಿ ಈ ಮಣ್ಣಿನ ಪಾತ್ರೆಗೆ ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಉಪ್ಪನ್ನ ಈ ಥರ ಸಮವಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನಾನು ಇಲ್ಲಿ ಒಂದು ದೀಪನ ಇಡ್ತಾ ಇದ್ದೀನಿ. ಈ ದೀಪದ ಮೇಲೆ ಇನ್ನೊಂದು ದೀಪ ಇಡಬೇಕು. ಆದರೆ ಆ ದೀಪನ ನಾವು ಖಾಲಿ ಬಿಡಬಾರ್ದು. ಅದಕ್ಕೆ ಸ್ವಲ್ಪ ಅಕ್ಷತೆ ಮತ್ತು ಹೂನ ಹಾಕ್ಕೊತಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ವಿಡಿಯೋದಲ್ಲಿ ಅಕ್ಷತೆ ಹೂನ ಹಾಕಿದ್ದೀನಿ, ಬಟ್ ಆದರೆ ಆ ವಿಡಿಯೋ ಸ್ಕಿಪ್ ಆಗಿದೆ. ಅದನ್ನು ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಬಟ್ ನಾನು ಹಾಕಿದ್ದೀನಿ. ನಾನು ಯಾವುದೇ ಪೂಜೆ ಮಾಡಬೇಕಾದ್ರೂ ತುಂಬ ತಿಳ್ಕೊಂಡೆ ಫಾರ್ಮಾಲಿಟೀಸ್ ಪ್ರಕಾರ ಮಾಡೋದು, ಸುಮ್ಮ ಸುಮ್ಮನೆ ಮಾಡೋಕ್ಕೆ ಹೋಗೋದಿಲ್ಲ. ನಂತರ ನಾನು ಇಲ್ಲಿ ದಶಮಿ ಅನ್ನೋ ಎಣ್ಣೆ ಯೂಸ್ ಮಾಡ್ತೀನಿ, ಪೂಜಾ ಆಯಿಲ್ನ. ಇದರಲ್ಲಿ 5 ಥರ ಎಣ್ಣೆ ಮಿಕ್ಸ್ ಆಗಿರುತ್ತೆ. ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಕೊಬ್ಬರಿ ಎಣ್ಣೆಯಲ್ಲಿ ದೀಪ ಹಚ್ಚಿದ್ರೆ ಸಾಲ ಬಾಧೆ ನಿವಾರಣೆ ಆಗುತ್ತೆ ಅಂತ. ಸೀರಿಯಸ್ಲಿ ನನಗೆ ಗೊತ್ತಿರಲಿಲ್ಲ. ಈ ಆಯಿಲ್ನ ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ. ಆದರೆ ಇದ್ರ ಬ್ಯಾಕ್ ಸೈಡೇ ಕೊಟ್ಟಿದ್ದಾರೆ ಯಾವ್ಯಾವ ಎಣ್ಣೆಯಲ್ಲಿ ದೀಪ ಹಚ್ಚಿದ್ರೆ ಏನೇನು ನಿವಾರಣೆ ಆಗುತ್ತೆ ಅಂದ್ಬಿಟ್ಟು. ನಾನು ನೋಡೇ ಇರಲಿಲ್ಲ, ಬಟ್ ಈ ಸಲ ಅದನ್ನು ಅಬ್ಸರ್ವ್ ಮಾಡಿದೆ. ಫಸ್ಟು ದೀಪಕ್ಕೆ ಎಣ್ಣೆ ಹಾಕಿ ಅದಾದ ನಂತರ ಬತ್ತಿ ಇಡಿ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ವೀಡಿಯೋದಲ್ಲೂ ಅಷ್ಟೇ ಸ್ಕಿಪ್ ಆಗಿದೆ. ನಾನು ಜಸ್ಟ್ ವೀಡಿಯೋ ಮಾಡಬೇಕು ಅಂತ ಏನೋ ತುಂಬ ಅಂದ್ಕೊಂಡಿರಲಿಲ್ಲ, ಬಟ್ ಅದನ್ನು ಸಡನ್ನಾಗಿ ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಸುಮ್ಮನೆ ಸಿಂಪಲಾಗಿ ಅಂದ್ಬಿಟ್ಟು ಹಾಕ್ದೆ. ಬಟ್ ಆ ವಿಡಿಯೋ ತುಂಬಾ ವೈರಲ್ ಆಯಿತು. ಆದರೆ ಮೊದಲನೇದಾಗಿ ಎಣ್ಣೆ ಹಾಕಿ ಆಮೇಲೆ ಬತ್ತಿ ಹಾಕಿ, ಜೊತೆಗೆ ಇದಕ್ಕೆ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಗೆ ಕೆಂಪು ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ಹತ್ರ ಯಾವ ಹೂವಿದೆ ಆ ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಜೊತೆಗೆ ನಾನು ಯೂಸ್ ಮಾಡೋದು ದಶಮಿ ಅನ್ನೋ ಎಣ್ಣೆ, ಪೂಜಾ ಆಯಿಲು. ಯಾಕಂದರೆ ಅದರಲ್ಲಿ 5 ಥರ ಎಣ್ಣೆ ಮಿಕ್ಸ್ ಆಗಿರುತ್ತೆ. ನೀವು ಬೇಕಂದರೆ ಎಳ್ಳೆಣ್ಣೆ ಒಂದರಲ್ಲೇ ಹಚ್ಕೋಬೋದು, ಇಲ್ಲ ಕೊಬ್ಬರಿ ಎಣ್ಣೆಲೇ ಹಚ್ಕೋಬೋದು, ಇಲ್ಲ ಅಂದರೆ ಅಡುಗೆಗೆ ಯೂಸ್ ಮಾಡೋ ಎಣ್ಣೆಲೂ ಹಚ್ಕೋಬೋದು, ಯಾವ ಎಣ್ಣೆಲಾದರೂ ಹಚ್ಕೊಬೋದು. ಬಟ್ ಇದರಲ್ಲಿ 5 ಥರ ಎಣ್ಣೆ ಮಿಕ್ಸ್ ಆಗಿರುತ್ತೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತೀನಿ.
ನೋಡಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ತುಂಬ ಜನ ಕೇಳಿದ್ದೀರಾ ಈ ದೀಪನ ಯಾವ್ಯಾವ ಟೈಮಲ್ಲಿ ಹಚ್ಚಬೇಕು ಅಂತ. ಈ ಉಪ್ಪಿನ ದೀಪವನ್ನು ನೀವು ಬೆಳಗಿನ ಜಾವ 5:30ರಿಂದ 6:30 ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಬೋದು. ಇಲ್ಲ ಅಂದರೆ ಸಂಜೆಯ ಕಾಲ, ಸಂಜೆ ಹೊತ್ತು 5:30ರಿಂದ 6:30 ಒಳಗಡೆ ಹಚ್ಕೊಬೇಕು. ಆದಷ್ಟು ಬೆಳಗಿನ ಜಾವ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಆದರೆ ನನಗೆ ಬೆಳಗ್ಗೆ ಹಚ್ಚೋಕ್ಕಾಗಲ್ಲ, ನಾನು ಸಂಜೆ ಟೈಮ್ ಹಚ್ಕೊತೀನಿ. ಅದಾದಮೇಲೆ ನೋಡಿ, ಇಲ್ಲಿ ನಾನು ದೇವ್ರ ಮನೆಯಲ್ಲಿ ಒಂದು ಪುಟ್ಟದಾಗಿ ಅರಿಶಿಣದಲ್ಲೇ ರಂಗೋಲಿ ಹಾಕ್ಕೊಂಡೆ. ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಜೊತೆಗೆ ಅಕ್ಷತೆ ಮತ್ತು ಹೂವು ಹಾಕ್ತೀನಿ. ಹೂವು ಹಾಕಿ ಅದ್ರ ಮೇಲೆ ನಾನು ದೀಪನ ಇಡ್ತೀನಿ. ಈ ದೀಪನ ದೇವ್ರ ಕಡೆ ಮುಖ ಮಾಡಿ ಇಡಬೇಕು. ಆದರೆ ನಾನು ಉತ್ತರ ದಿಕ್ಕಿಗೆ ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಇಡ್ತೀನಿ. ಯಾಕೆ ಅಂತ ಹೇಳ್ತೀನಿ. ನಮ್ಮನೇಲಿ ನನ್ನ ಮಗಳು ತುಂಬಾ ಹೈಪರ್ ಇರೋದ್ರಿಂದ ದೇವ್ರ ಕಡೆ ಮುಖ ಮಾಡಿಟ್ಟರೆ ನೋಡಿ ಡಿಸ್ಟೆನ್ಸು ತುಂಬಾ ಕಮ್ಮಿ ಇದೆ. ಅವಳು ಗಂಧದ ಕಡ್ಡಿ ಹಚ್ಚೋಕೆ ಹೋಗ್ತಾಳೆ. ಆ ಹಚ್ಚೋಕೆ ಹೋದಾಗ ಎಲ್ಲಿ ದೇವ್ರ ಫೋಟೋ ಸುಟ್ಬಿಡ್ತಾಳೋ ಅನ್ನೋ ಭಯಕ್ಕೆ ನಾನು ಆಪೋಸಿಟ್ ಡೈರೆಕ್ಷನಲ್ಲಿ ಇಡ್ತೀನಿ. ಯಾಕಂದರೆ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಟೈಮಲ್ಲಿ ಎಲ್ಲ ಟೈಮು ಒಂದೇ ಥರ ಇರೋಲ್ಲ. ನಾವು ಎಲ್ಲ ಟೈಮು ಮಕ್ಕಳನ್ನ ಕಾಯ್ಕೊಂಡು ನೋಡ್ಕೊಳಕ್ಕಾಗಲ್ಲ. ಹಾಗಾಗಿ ನಾನು ಆಪೋಸಿಟ್ ಡೈರೆಕ್ಷನಲ್ಲಿ ಹಚ್ತೀನಿ. ನೀವು ಹೇಳ್ಬೋದು ಡೋರ್ ಹಾಕ್ಕೊಬೋದಲ್ವ ಅಂತ. ನಮ್ಮ ಡೋರ್ಗೆ ಲಾಕ್ ಇಲ್ಲ, ಗ್ಲಾಸ್ ಡೋರ್ ಆಗಿರೋದ್ರಿಂದ ಲಾಕಿಂಗ್ ಸಿಸ್ಟಮ್ ಇಲ್ಲ, ಈಸಿಯಾಗಿ ಓಪನ್ ಮಾಡ್ಕೊಂಡು ಹೋಗ್ಬಿಡ್ತಾಳೆ ಒಳಗಡೆ. ಹಾಗಾಗಿ ನಾನು ಆಪೋಸಿಟ್ ಡೈರೆಕ್ಷನಲ್ಲಿ ಇಟ್ಟು ದೀಪನ ಹಚ್ಚುತ್ತೀನಿ. ಮತ್ತು ಈ ಉಪ್ಪಿನ ದೀಪನ ನೀವು ಬೆಂಕಿ ಪೊಟ್ಟಣದಲ್ಲೆಲ್ಲ ಹಚ್ಚಬಾರ್ದು, ಗಂಧದ ಕಡ್ಡಿಯಲ್ಲಿ ಹಚ್ಚಬೇಕಾಗತ್ತೆ. ಮತ್ತು ನಂತರ ನೀವು ಈ ಉಪ್ಪನ್ನು ಬೆಳಗ್ಗೆ ಹೊತ್ತಿಗೆ ಏನು ಮಾಡಬೇಕು ಅಂತ ಕೇಳೋದಾದರೆ, ಶನಿವಾರ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಆ ಉಪ್ಪನ್ನು ತೆಗೆದು ನೀವು ನೀರಲ್ಲಿ ಕರಗಿಸಿ ಯಾರೂ ಓಡಾಡದೇ ಇರೋ ಜಾಗದಲ್ಲಿ ಚೆಲ್ಬೋದು. ಇಲ್ಲ ಅಂದರೆ ಪ್ರತಿ ವಾರ ಹಚ್ಚಿಟ್ಟಿರೋ ಉಪ್ಪನ್ನ ಕೂಡಿಟ್ಟು ಯಾವುದಾದ್ರೂ ಹೊಳೆ ಇಲ್ಲ ಕಾಲುವೆ ಆ ಥರದಲ್ಲಿ ಬಿಡ್ಬೋದು. ನಾನು ನೀರಲ್ಲಿ ಕರಗಿಸಿ ಯಾರೂ ಓಡಾಡದೇ ಇರೋ ಜಾಗದಲ್ಲಿ ಚೆಲ್ತೀನಿ. ಈ ಥರ ನೀವು ನಂಬಿಕೆ ಇಟ್ಟು ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ನನಗೆ ಎಷ್ಟು ಗೊತ್ತೋ ಅಷ್ಟು ಇನ್ಫಾರ್ಮೇಷನ್ನ ತಿಳಿಸಿದ್ದೀನಿ. ನನಗೆ ಗೊತ್ತಿಲ್ಲದೆ ಇರೋ ಇನ್ಫಾರ್ಮೇಷನ್ ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫೇಸ್ಬುಕ್ಕಲ್ಲೂ Manasvi prapancha ಅಂತ ಪೇಜ್ ಇದೆ, ಫಾಲೋ ಮಾಡಿ. ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಭವಾನಿ ಮಂಜೇಶ್ ಗೌಡ ಅಂತಿದೆ, ಫಾಲೋ ಮಾಡಿ. Thank you for watching.